ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು Rashmi. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಟುಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಟೈಮ್ ಆಯಿತು. ದೀಪ ಎಲ್ಲ ಹಚ್ಚಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೆ. ಮತ್ತು ಎಲ್ಲ ಹೇಗಿದ್ದೀರಾ? ಓಕೆ, ಇವಾಗಂತೂ ವೆದರ್ ಚೆನ್ನಾಗಿಲ್ಲ, ಎಲ್ಲರೂ ಹುಷಾರಾಗಿರಿ. ತುಂಬಾ ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ. ಮಕ್ಕಳಲ್ಲಿ ತುಂಬಾ ಕೇರ್ ಮಾಡಬೇಕು. ಮಕ್ಳಿಗೂ ಅಷ್ಟೇ ತುಂಬಾ ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ. ನಮ್ಮನೇಲಂತೂ ಪಾಪು ಪದೇ ಪದೇ ಹುಷಾರು ತಪ್ತಾ ಇದ್ದಾಳೆ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಹಾಯ್ ಮಾಡು ಬಂಗಾರಿ, ಪಪ್ಪಿ ಕೊಡು. ನಿನ್ನ ಹೆಸರೇನು? ಪ್ರಣತಿ. ಹಾಂ, ಮುದ್ದು ಅಂತೂ ಇವಾಗ ಹೆಸರೆಲ್ಲ ಹೇಳೋದು ಕಲ್ತ್ಬಿಟ್ಟಿದ್ದಾಳೆ. ಬಟ್ ತುಂಬಾ ಹಠ ಮಾಡ್ತಾ ಇದ್ದಾಳೆ. ಹುಷಾರಿಲ್ಲ ಅಲ್ವಾ, ಅದರಿಂದ ತುಂಬಾ ಹಠ ಮಾಡ್ತಾ ಇದ್ದಾಳೆ. ನನಗಂತೂ ಟೈಮೇ ಇಲ್ಲ, ವ್ಲಾಗ್ ಮಾಡೋಕ್ಕೂ ಟೈಮ್ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಏನು ಮಾಡೋದು, ಪಾಪು ಇನ್ನು ಚಿಕ್ಕೋಳಲ್ವಾ. ಮತ್ತು ಸಾನ್ವಿನೂ ಅಷ್ಟೇ, ಅವಳನ್ನ ಸ್ಕೂಲಿಗೆ ಕಳಿಸೋದು.
ಮಕ್ಳುಗಳನ್ನ ನೋಡ್ಕೊಳ್ಳೋ ಮಧ್ಯದಲ್ಲಿ ವಿಡಿಯೋ ಮಾಡೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಎಡಿಟ್ ಮಾಡಬೇಕಾದ್ರೆ ಬಂದು ಗಲಾಟೆ ಮಾಡೋದು, ಅವ್ರು ಮಲಗಿದಾಗ ಕೆಲಸಗಳನ್ನ ಮುಗಿಸ್ಕೊಬೇಕು. ಅಷ್ಟರಲ್ಲಿ ಪಾಪುಗೂ ಹೊಟ್ಟೆ ಹಸ್ವಾಗಿತ್ತು ಅನಿಸುತ್ತೆ, ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಏನಾದರೂ ಸ್ನ್ಯಾಕ್ಸ್ ಕೊಡೋಣ ಅಂತ ಹೇಳಿ ಅವಳಿಗೆ ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದೆ. ಈಗ ಅವಳಿಗೆ ನಾನು ಮೊನ್ನೆ ಹಾಸ್ಪಿಟಲ್ಗೆ ತೋರಿಸಿದ್ನಲ್ಲ, ಅವಳು ಹಾಸ್ಪಿಟ್ಲಿಗೆ ತೋರಿಸ್ದಾಗಿಂದ ಅವಳಿಗೆ ಈ ಹಾಲು, ಚಾಕ್ಲೇಟು, ಬ್ರೆಡ್ಡು ಮತ್ತು ಹಾಲಿನ ಪ್ರಾಡಕ್ಟ್ ಏನು ಯಾವುದೇನೂ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಏನೂ ಕೊಡ್ತಾಯಿಲ್ಲ ಅವಳಿಗೆ. ಡ್ರೈ ಫ್ರೂಟ್ಸ್ ಕೊಡ್ತಾಯಿದ್ದೆ. ಡ್ರೈ ಫ್ರೂಟ್ಸ್ ಸ್ವಲ್ಪ ಅವಳಿಗೆ ಕೆಮ್ಮಾದಂಗೆ ಆಯಿತು, ಅದು ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಆಯಿತು ಅಂತ ಹೇಳಿ ಇವಾಗ ಸ್ವಲ್ಪ ಇದು ಮಕಿನೋ ಸೀಡ್ಸ್ನ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಪೆಪ್ಪರ್ ಮತ್ತು ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಬಿಟ್ಟು ಕೊಡ್ತೀನಿ. ಅದನ್ನು ಸ್ವಲ್ಪ ತಿಂದರೆ ಸ್ವಲ್ಪ ಹೊಟ್ಟೆಗೆ ಊಟ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಇರುತ್ತೆ ಅಲ್ವಾ ಅಂತ ಹೇಳಿ ಅದನ್ನು ಕೊಡ್ತೀನಿ. ಹೀಗೆ ಏನಾದರೂ ರೆಡಿ ಮಾಡಿ ಕೊಟ್ಟರೆ ಮಕ್ಕಳು ತಿಂತಾರೆ. ಪಾಪ ಅವಳಿಗೆ ಹಾಲು ಈ ಥರ ಏನೂ ಕೊಡ್ತಾ ಇಲ್ಲಲ್ಲ, ತುಂಬ ಅವಾಗವಾಗ ಹೊಟ್ಟೆ ಹಸ್ವಾಗುತ್ತೆ ಅನಿಸುತ್ತೆ. ಮತ್ತು ನಾನು ಫೀಡ್ ಮಾಡೋದು ನಿಲ್ಲಿಸ್ಬಿಟ್ಟೆ. ಲಾಸ್ಟ್ ಟೈಮ್ ನಾನು ಅಡ್ಮಿಂಟ್ ಆದಾಗ ಡಾಕ್ಟರ್ ಬೇಡ ಪಾಪುಗೆ ಇವಾಗ ಫೀಡ್ ಮಾಡಿಸ್ಬೇಡಿ, ನಿಮಗೆ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿರೋದ್ರಿಂದ ಪಾಪುಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಫೀಡಿಂಗು ನಿಲ್ಲಿಸಿದ್ದೀನಿ. ಬೇಜಾರಾಗುತ್ತೆ ಪಾಪು ನೋಡಿದ್ರೆ, ಏನೂ ಕೊಡೋ ಹಾಗಿಲ್ಲ ಅವಳಿಗೆ. ಸ್ವಲ್ಪ ಅಲರ್ಜಿ ಇರೋದ್ರಿಂದ ಅವ್ರಿಗೆ ಹೇಳಿರೋದು 5 ಇಯರ್ಸ್ವರೆಗೆ ಏನೂ ಕೊಡಬೇಡಿ ಅಂತ ಹೇಳಿದ್ದಾರೆ. ಮಕ್ಕಳನ್ನ ಹೇಗೆ 5 ಇಯರ್ಸ್ವರೆಗೆ ಚಾಕ್ಲೇಟ್ ಈ ಥರ ಚಾಕ್ಲೇಟ್ ಎಲ್ಲ ಬೇಡ, ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಹಾಲು, ಮೊಸರು, ಈ ಹಾಲಿನ ಪ್ರಾಡಕ್ಟ್ ಏನೂ ಕೊಡಬೇಡಿ ಅಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ ಪಾಪು ನೋಡಿದಾಗೆಲ್ಲ ನನಗೆ. ಏನು ಮಾಡೋದು, ಅವ್ರ ಹೆಲ್ತ್ ನೋಡಬೇಕಲ್ಲ, ಅದಕ್ಕೋಸ್ಕರ ಸುಮ್ಮನೆ ಆಗ್ತೀನಿ. ನೆಕ್ಸ್ಟು ಸಾನ್ವಿ ಇವತ್ತು ಚಿಕನ್ ಮಾಡಿ ಅಂತ ಹೇಳಿದ್ಲು. ಅವ್ರ ಅಪ್ಪಂಗೆ ಬರಬೇಕಾದ್ರೆ ಹಾಗೆಯೇ ಚಿಕನ್ ತೊಗೊಂಡು ಬನ್ನಿ ಅಂತ ಹೇಳಿದರು. ಅವ್ರು ತರೋಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಮುಂಚೆನೇ ಕಲಸಿಟ್ಟರೆ ಚಪಾತಿನೂ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ ಅವಳಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ಟೆ, ತಿಂತಾ ಕೂತಿದ್ಲು. ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಕಲಸಿ ಇಟ್ಟೆ. ನೆಕ್ಸ್ಟು ಹಾಗೆಯೇ ಅವ್ಳು ಬರೋದಕ್ಕಿಂತ ಮುಂಚೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ನನಗೂ ಈಸಿ ಆಗುತ್ತೆ. ಪಾಪು ಅವರಪ್ಪ ಬಂದಮೇಲೆ ಅವ್ರ ಅಪ್ಪನ ಹತ್ರ ಹೋಗ್ತಾಳಲ್ವ, ಆವಾಗ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಎಲ್ಲ ಎತ್ಕೊಂಡೇ ಮಾಡಬೇಕು, ಬಿಟ್ಟರೆ ಸಾಕು ಅಳೋದು, ಕಿರಿಕಿರಿ ಮಾಡೋದು ಈ ಥರ ಮಾಡ್ತಾಯಿದ್ದಾಳೆ. ಏನೋ ಗೊತ್ತಿಲ್ಲ, ಹುಷಾರು ತಪ್ಪಿದ್ದಾಗಿಂದ ತುಂಬಾ ಟಾರ್ಚರ್ ಕೊಡ್ತಾಯಿದ್ದಾಳೆ. ಮಧ್ಯಾಹ್ನ ನಾನು ವೀಡಿಯೋ ಮಾಡ್ತಾಯಿದ್ರೆ ಅವಳು ಈ ಥರ ಸ್ಟ್ಯಾಂಡ್ ಇರುತ್ತಲ್ವ, ಸ್ಟ್ಯಾಂಡ್ನ ಹೊತ್ಕೊಂಡು ಹೋಗ್ಬಿಡ್ತಾಳೆ. ಸ್ಟ್ಯಾಂಡೇ ಬಿಡಲ್ಲ, ಅದನ್ನು ಸ್ಟ್ಯಾಂಡ್ ಇಟ್ಕೊಂಡು ಡ್ಯಾನ್ಸ್ ಮಾಡೋದು, ಅವಳಿಗೆ ಏನು ಬೇಕು ಆ ಥರ ಮಾಡ್ತಿರ್ತಾಳೆ. ಹೀಗೇ ತುಂಬ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾಳೆ. ನಾನು ನೋಡೋದೇ ಇಲ್ಲ. ಅಷ್ಟರಲ್ಲಿ ಆ ಸ್ಟ್ಯಾಂಡ್ ತೊಗೊಂಡೋಗಿರೋದು, ಅದೆಲ್ಲೋ ಇಟ್ಟಿರೋದು ನನಗೆ ಗೊತ್ತಿರಲ್ಲ, ಆ ಥರ ಮಾಡ್ತಾಳೆ. ತುಂಬಾ ಕಿತಾಪತಿ ಮಾಡ್ತಿದ್ದಾಳಪ್ಪ ಇವಾಗಂತೂ, ಒಂತ ಕೂರಲ್ಲ. ಅಷ್ಟು ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ ಇವ್ಳು ನೋಡ್ಕೊಳ್ಳೋದ್ರಲ್ಲೇ ನಮ್ಮ ಟೈಮ್ ಆಗ್ತಾಯಿದೆ, ಅಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿದೆ. ಮಕ್ಕಳನ್ನ ಎಷ್ಟು ಕೇರಾಗಿ ನೋಡಿಕೊಂಡ್ರು ಸಾಲದು. ಆದಷ್ಟು ಮಕ್ಕಳನ್ನ ಕೇರಾಗಿ ನೋಡ್ಕೊಳ್ಳಿ. ಅವರು ಎಲ್ಲಾದರೂ ಹೋದಾಗ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರಿ. ನೀವು ಅಡುಗೆ ಮನೆ ಇದ್ರೂ ಅವ್ರು ನೋಡ್ಕೊತಾ ಇರಿ, ಏನು ಮಾಡ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ನೋಡಿ, ಹೋಗೋದು ದೇವ್ರಿಗೆ ಕೈ ಮುಗಿಯೋದು, ದೇವರಿಂದ ಬಂದು ನಮ್ಮ ಕಾಲಿಗೆ ಸಣ್ಣ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ತಾಳೆ. ಅಷ್ಟರಲ್ಲಿ ಅವರಪ್ಪ ಚಿಕನ್ನ ತೊಗೊಂಡು ಬಂದರು. ಅದನ್ನು ವಾಶ್ ಮಾಡೋಣ ಅಂತ ಹೇಳಿ ವಾಶ್ ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಒಂದು 3-4 ಸಲ ವಾಶ್ ಮಾಡಬೇಕು. ಇಲ್ಲ ಅಂತ ಅಂದರೆ ಅಷ್ಟು ಒಂಥರ ಹಸಿ ಹಸಿ ಸ್ಮೆಲ್ ಬಂದ್ಬಿಡುತ್ತೆ. ನಾನು ಹಸಿ ಸ್ಮೆಲ್ ಹೋಗಲಿ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ವಾಶ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಿರುತ್ತಲ್ವ, ಅದರಲ್ಲಿ ಒಂದು ಸಲ ಲಾಸ್ಟಲ್ಲಿ ವಾಶ್ ಮಾಡ್ಕೊತೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಾದಮೇಲೆ ಒಂದು 5 ಸೆಕೆಂಡ್ ಹಾಗೆ ಇಟ್ಟರೆ ನೀರೆಲ್ಲ ಬಂದು ಸ್ಟೋರ್ ಆಗುತ್ತೆ. ಅದು ಚೆನ್ನಾಗಿ ನೀರೆಲ್ಲ ಸೋರಿಸ್ಬೇಕು. ನೀರಿದ್ರೂ ಅಷ್ಟು ಮ್ಯಾರಿನೇಟ್ ಮಾಡಿದಾಗ ನೀರು ನೀರು ಥರ ಆಗುತ್ತೆ. ಅದಕ್ಕೆ ನಾನು ಅದನ್ನು ಒಂದು 5 ಸೆಕೆಂಡ್ ಇಟ್ಟು ನೀರೆಲ್ಲ ಸೋರಿದ್ಮೇಲೆ ನೀರನ್ನ ಮತ್ತೆ ಸೋರಿಸಿ ಅದನ್ನು ಮ್ಯಾರಿನೇಟ್ ಮಾಡ್ಕೊಂಬಿಡ್ತೀನಿ. ಮ್ಯಾರಿನೇಟ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಚಿಕನ್ ಎಲ್ಲ ಫ್ರೈ ಎಲ್ಲ ಆದಮೇಲೆ ಅದು ಉಪ್ಪು ಖಾರ ಅಷ್ಟು ಹಿಡಿಯಲ್ಲ. ಉಪ್ಪು ಖಾರ ಹಿಡಿಲಿಲ್ಲ ಅಂತಂದರೆ ಅಷ್ಟು ರುಚಿನೂ ಬರಲ್ಲ, ಬೆಂಡು ಬೆಂಡು ತಿಂದಂಗೆ ಆಗುತ್ತೆ, ಅಷ್ಟಿಷ್ಟ ಆಗಲ್ಲ ಅಲ್ವಾ. ನಾವು ಯಾವುದಕ್ಕೇ ಚಿಕನ್ನ ಮಾಡಬೇಕಾದ್ರೂ ಬಿರಿಯಾನಿ, chops ಈ ಥರ ಏನೇ ಮಾಡಬೇಕಾದ್ರೂ ಫಸ್ಟನ್ನೇ ಮ್ಯಾರಿನೇಟ್ ಮಾಡಿಕೊಂಡ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಲ್ವಾ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಉಪ್ಪು, ಧನಿಯಾ ಪೌಡ್ರು, ಮತ್ತು ಸ್ವಲ್ಪ ಮೊಸರು, ಗರಂ ಮಸಾಲ, ಚಿಕನ್ ಮಸಾಲ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಒಂದು 20 ಮಿನಿಟ್ಸ್ ಮ್ಯಾರಿನೇಟ್ ಮಾಡಿರ್ತೀನಿ. ಮೊಸರನ್ನ ಹಾಕೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮೊಸರನ್ನ ಹಾಕ್ತೀನಿ. ಇದು ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಹಾಕ್ತೀನಿ. ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ತೀನಿ. ಅದನ್ನು ಮ್ಯಾರಿನೇಟ್ ಮಾಡಬೇಕಾದ್ರೆ ಹಾಕಿ ಕಲಸಿ ಒಂದು 20 ಮಿನಿಟ್ಸ್ ಹಾಗೆ ಇಟ್ಬಿಡ್ತೀನಿ. ಇಟ್ಟಾದಮೇಲೆ ಅದು ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಅದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ನಾನು ಆ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತಲ್ವ, ಅದು ಇಟ್ಕೊಳ್ಳೋಷ್ಟರಲ್ಲಿ ನಾನು ಹೋಗಿ ಮಸಾಲೆ ರುಬ್ಕೊಂಬಿಡೋಣ, ಮಸಾಲೆಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಿದ್ದೀನಿ. ಮಸಾಲೆನ ನಾವು ಆದಷ್ಟು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿ ಹಾಗೂ ಹಸಿ ಸ್ಮೆಲ್ ಇರಲ್ಲ. ಇವಾಗ ಅಷ್ಟರಲ್ಲಿ ನಾನು ಸೌತೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಬಿಡೋಣ ಅಂತ ಹೇಳಿ ಸೌತೆಕಾಯಿ ಕಟ್ ಮಾಡ್ಕೊಳ್ಳೋಣ. ಈ ಸೌತೆಕಾಯಿ ಬಂದು ನಮಗೆ ಊರಿಂದ ತೊಗೊಂಡು ಬಂದಿದ್ದು. ಇದು ಒಳನರಸೀಪುರದಲ್ಲಿ ಸೌತೆಕಾಯಿ ತುಂಬಾ ಚೆನ್ನಾಗಿರುತ್ತೆ ಈ ಸೌತೆಕಾಯಿ. ನನಗೆ ಬೆಂಗಳೂರು ಸೌತೆಕಾಯಿ ಅಂದರೆ ಗ್ರೀನ್ ಇರುತ್ತಲ್ವ, ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡಿ ನೀವೇನಾದರೂ ಈ ಹೊಳೆನರಸೀಪುರ ಹಾಸನ ಆ ಸೈಡ್ ಹೋದಾಗ ಈ ಥರ ಸೌತೆಕಾಯಿನ ತೊಗೊಂಡು ಬಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಸಾನ್ವಿ ಬಂದು, ಸಾನ್ವಿ ನಾನು ಹೆಲ್ಪ್ ಮಾಡ್ತೀನಿ ಅಮ್ಮ ಅಂತ ಹೇಳಿ ಸೌತೆಕಾಯಿ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾಳೆ. ಅವಾಗ ಅವಾಗ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ. ಇವಾಗ ಅವಳಿಗೆ ಎಕ್ಸಾಮ್ ಇರೋದ್ರಿಂದ ಅವಳಿಗೆ ಓದೋದಕ್ಕೆ ಟೈಮ್ ಇಲ್ಲ, ಮತ್ತು ಮ್ಯೂಸಿಕ್ ಕ್ಲಾಸ್ಗೆ ಹೋಗ್ತಾಳೆ, ಡ್ಯಾನ್ಸ್ ಕ್ಲಾಸು ಇದೆಲ್ಲ ಹೋಗಿ ಬಂದು ಮನೇಲೂ ಸಹ ಹೆಲ್ಪ್ ಮಾಡ್ತಾಳೆ. ನಿಜವಾಗ್ಲೂ ಖುಷಿಯಾಗುತ್ತೆ ಮಕ್ಕಳು ಹಿಂಗೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡೋದನ್ನ ಇವಾಗಿಂದನೇ ಕಲಿತ್ರೆ ಮುಂದೆ ಒಂದಿನ ಅವರಿಗೆ ಹೆಲ್ಪ್ ಆಗುತ್ತೆ. ಚಿಕ್ಕ ಪುಟ್ಟ ಕೆಲಸನೆಲ್ಲ ಮಕ್ಳ ಕೈಲಿ ಮಾಡಿಸ್ತಾ ಇರಬೇಕು. ಹಂಗಂದ್ಬಿಟ್ಟು ಅವರು ಎಲ್ಲ ಟೈಮಲ್ಲೂ ಕೆಲಸ ಮಾಡಿ ಅಂತ ಹೇಳೋದಲ್ಲ, ಅವರು ಫ್ರೀಯಾಗಿದ್ದಾಗ ಮಾತ್ರ ಅವರಿಗೆ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸನ ಮಾಡಿಸ್ಬೇಕು. ಅವ್ರ ಪಾಪ ಓದೋದಕ್ಕೂ ಟೈಮ್ ಕೊಡ್ದಂಗೆ ಅವರನ್ನು ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ ಕೇಳಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಅವ್ರು ಯಾವಾಗ ಇಷ್ಟಪಟ್ಟು ಮಾಡ್ತಾರೆ ಆವಾಗ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು ಅಷ್ಟೇ. ಅಷ್ಟರಲ್ಲಿ ಸಾನ್ವಿ ಏನೋ ಜ್ಯೂಸ್ ಬೇಕು ಅಂತ ಹೇಳಿದ್ಲು ಅಂತ ಹೇಳಿ ಅವರಪ್ಪ ಆರ್ಡರ್ ಮಾಡಿದರು. ಸ್ಪ್ರೈಟ್ ಕುಡಿದ್ರೆ ಚಿಕನ್ ಜೊತೆ ಚೆನ್ನಾಗಿರುತ್ತೆ ಅಪ್ಪ ಅಂತ ಹೇಳಿ. ಅಷ್ಟರಲ್ಲಿ ನಾವು ಆರ್ಡರ್ ಮಾಡಿದ ಏನೇನು ಆರ್ಡರ್ ಮಾಡಿದ್ದೋ ಅದು ಬಂತು. ಜ್ಯೂಸು ಮತ್ತು ಬೆಳ್ಳುಳ್ಳಿ ಖಾಲಿಯಾಗಿತ್ತು. ಬೆಳ್ಳುಳ್ಳಿ ರೇಟಂತೂ ತುಂಬಾ ಜಾಸ್ತಿ ಆಗೋಗಿದೆ. ಅಯ್ಯೋ, ಯಾವುದು ವೆಜಿಟೇಬಲ್ಸ್ ತೊಗೊಳಕ್ಕಾಗಲ್ಲ, ಅಷ್ಟೊಂದು ರೇಟ್ ಆಗಿದೆ. ನಿಂಬೆಹಣ್ಣು ಮತ್ತು ಕ್ಯಾರೆಟು ಇದೆಲ್ಲ ಬುಕ್ ಮಾಡಿದ್ವಿ, ಬಂತು. ಕರೆಕ್ಟಾಗಿ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಅದನ್ನೆಲ್ಲ ತೆಗೆದು ಪಕ್ಕಕ್ಕಿಟ್ಟು ನೆಕ್ಸ್ಟು ನಾನು ಚಿಕನ್ಗೆ ರೆಡಿ ಮಾಡ್ಕೊಂಡಿದ್ನಲ್ವ, ಏನೇನು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರೋದು ಕಾಯಿ. ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರೋದಾದರೆ ಸ್ವಲ್ಪ ಜೆಡ್ ಜೆಡ್ ಥರ ಆಗೋಗ್ಬಿಡುತ್ತೆ. ಫ್ರೆಶ್ ಆಗಿರೋ ಕಾಯಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಫ್ರೈ ಆಗಿದೆ ಅಂತ ಅಂದಮೇಲೆ ಅದಕ್ಕೆ ಸ್ವಲ್ಪ ಟೊಮ್ಯಾಟೊ, ಒಂದು ಟೊಮೆಟೊನ ತೊಗೊಂಡಿರ್ತೀವಲ್ವ, ಒಂದು ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಇದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊತೀನಿ ನಾನು. ಇದನ್ನು ಫ್ರೈ ಮಾಡಿಕೊಂಡ್ರೆ ಹಸಿ ಸ್ಮೆಲ್ಲೆಲ್ಲ ಹೋದರೆ, ಚಿಕನ್ನು ಹಸಿ ಸ್ಮೆಲ್ ಇದ್ದರೆ ಮಸಾಲೆ ಎಲ್ಲ ಹಸಿ ಹಸಿ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮಸಾಲೆಗೆ ಅಂತ ಹೇಳಿ ಚಕ್ಕೆ, ಲವಂಗ, ಮಸಾಲೆ, ಮೆಣಸು, ಗಸಗಸೆ, ಏಲಕ್ಕಿ ಇದನ್ನು ಸಹ ಹಾಕಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊತೀನಿ. ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡ್ರೆ ಮಸಾಲೆನೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಗ್ರೀನ್ ಕಲರ್ ಬರುತ್ತಲ್ವ ಚಾಪ್ಸು, ಸ್ವಲ್ಪ ಗ್ರೀನ್ ಕಲರ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ನಮ್ಮನೆ ಸ್ಟೈಲ್ ಚಿಕನ್ chops. ಹಾಗೆಯೇ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರನ್ನ ನಾನು ಮನೇಲೇ ಧನಿಯಾ ಪೌಡ್ರನ್ನ ಮಾಡ್ಕೊತೀನಿ, ಅದನ್ನು ಹಾಕ್ತೀನಿ. ಇದಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡೋದಂದರೆ ಆ ಧನಿಯಾ ಪೌಡರು ತುಂಬಾ ಚೆನ್ನಾಗಿರುತ್ತೆ. ಇದೇನಾದರೂ ನಿಮಗೆ ಧನಿಯಾ ಪೌಡ್ರು ರೆಸಿಪಿ ಬೇಕಂತ ಹೇಳಿದ್ರೆ ನನಗೊಂದು ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇದನ್ನೆಲ್ಲ ಆರೋಕ್ಕೆ ನಾನು ಮಿಕ್ಸಿ ಜಾರ್ಗೆ ಹಾಕಿ ಆರೋಕ್ಕಿಡ್ತೀನಿ. ಅಷ್ಟರಲ್ಲಿ ನಾನು ಪಕ್ಕದಲ್ಲಿ ಇನ್ನೊಂದು ಪ್ಯಾನ್ ಇಟ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ತೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾನು ಆನಿಯನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆದಮೇಲೆ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಲ್ವಾ ಚಿಕನ್ನ, ಅದನ್ನು ಹಾಕ್ಕೊತೀನಿ. ಮ್ಯಾರಿನೇಟ್ 20 ಮಿನಿಟ್ಸ್ ಇಟ್ಟಿದ್ರೆ ಸಾಕು, ಅದು ಉಪ್ಪು ಖಾರ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ, ಆನಿಯನ್ನು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಫ್ರೈ ಆದಮೇಲೆ ಹಾಕಬೇಕು. ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ನನಗೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ ಚಿಕನ್ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಚಿಕನ್ ಎಲ್ಲ ಪ್ಯಾನ್ಗೆ ಹಾಕ್ತೀನಿ. ಪ್ಯಾನ್ಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು. ಏನಾದರೂ ಸ್ವಲ್ಪ ನೀರು ಆ ಥರ ಏನಾದ್ರು ಇದ್ದರೆ ಅದನ್ನೆಲ್ಲ ಸುಂಡು ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಸುಂಡು ಹೋದ್ಮೇಲೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚಿಕನ್ಗೆ ಹಿಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಇಟ್ಕೊಳ್ಳೋಷ್ಟರಲ್ಲಿ ನಾನು ಖಾರನ ರುಬ್ಕೊಂಬರ್ತೀನಿ. ಖಾರ ರುಬ್ಬಿದ್ಮೇಲೆ ಖಾರನ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಬಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಚಿಕನ್ ಇಷ್ಟಪಡೋದು ಸ್ವಲ್ಪ ಕಡಿಮೆನೇ, ಎಲ್ಲರೂ ಮಟನ್ ಇಷ್ಟಪಡ್ತಾರೆ. ಈ ರೀತಿ ಚಿಕನ್ನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ನಿಮ್ಮ ಮನೇಲೂ ಒಂದ್ಸಲ ಟ್ರೈ ಮಾಡಿ, ಪ್ರತಿಯೊಬ್ಬರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಷ್ಟರಲ್ಲಿ ನಾನು ರುಬ್ಬಿದ್ನಲ್ಲ ಎಲ್ಲ ಖಾರನೂ ಅದನ್ನು ಇದರಲ್ಲಿ ಹಾಕ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಗ್ರೀನ್ ಕಲರ್, ಗ್ರೀನ್ ಗ್ರೀನಿ ಆಗಿದೆ. ಆ chops ಅಂತ ಹೇಳಿದ್ರೆ ಗ್ರೀನ್ ಆಗಿದ್ರೇ ಚೆಂದ. ಆ ಪುದೀನ ಹಾಕಿದ್ನಲ್ವ, ಆ ಪುದೀನ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಸಾನ್ವಿ ಹೇಳ್ತಾಯಿದ್ಲು, ಅಮ್ಮ ಸ್ಮೆಲ್ ಅಂತೂ ಸಖತ್ತಾಗಿದೆ ಅಮ್ಮ ಅಂತ, ಅಷ್ಟು ಚೆನ್ನಾಗಿ ಬಂತು. ಟ್ರೈ ಮಾಡಿ ನೋಡಿ ಮನೇಲಿ, ತುಂಬಾ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಕುದಿಯಬೇಕು. ಚಿಕನ್ ಅಲ್ವಾ, ಬೇಗ ಒಂದು 2-3 ಕುದಿ ಕುದ್ರೇ ಕುದೀತಾ ಇದೆ ಅಂದಾಗಲೇ ಅಷ್ಟು ಬೆಂದೋಗ್ಬಿಡುತ್ತೆ. ಇದನ್ನೇನು ಅಷ್ಟೊಂದೇನು ಬೇಯಿಸೋದೇನು ಅವಶ್ಯಕತೆ ಇರಲ್ಲ. ಮಟನ್ ಆದರೆ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಇದು ಚೆನ್ನಾಗಿ ಕುದಿ ಬಂದಮೇಲೆ ನಾನು ಸ್ವಲ್ಪ ಇನ್ನೊಂದು ನಮ್ಗೆ ಎಷ್ಟು ಬೇಕು ನೀರು ಅಷ್ಟನ್ನು ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಚಪಾತಿಗೆ ಗ್ರೇವಿ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಗ್ರೇವಿ ಮಾಡಿಕೊಂಡ್ರೆ ಚಪಾತಿಗೆ ಬೇಕು ಅಂದರೆ ಅನ್ನಕ್ಕೂ ಮಾಡ್ಕೋಬೋದು. ಅನ್ನ ಏನಾದರೂ ಇದ್ದರೆ ಅದನ್ನು ಸೈಡಲ್ಲಿ ಹಾಕ್ಕೊಂಡು ಸೈಡ್ ಡಿಶ್ ಆಗಿ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಕು ಅಷ್ಟೊಂದು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತೀನಿ. ಕುದಿಸಾದ್ಮೇಲೆ ಲಾಸ್ಟಲ್ಲಿ ಇದಕ್ಕೆ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿಕೊಂಡು ಸ್ವಲ್ಪ ಲಾಸ್ಟಲ್ಲಿ ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಲಾಸ್ಟಲ್ಲಿ ನಿಂಬೆಹಣ್ಣ ಹಿಂಡಿ ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ? ನಿಜವಾಗ್ಲೂ ಎಲ್ಲರೂ ಇಷ್ಟಪಡ್ತೀರ. ಈ ರೀತಿ ಮಾಡಿ ನೋಡಿ, ತಿನ್ನಲ್ಲ ಅಂತ ಅನ್ನೋರು ಚಿಕನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಟನ್ ಟೇಸ್ಟ್ ಥರ ಇರುತ್ತೆ, ಸಖತ್ತಾಗಿರುತ್ತೆ ರೀ. ನಮ್ಮನೇಲಿ ಪ್ರತಿಯೊಬ್ಬರೂ ಇಷ್ಟಪಟ್ಟು ತಿಂತಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ಲಾಸ್ಟಲ್ಲಿ. ಏನಂತ ಹೇಳಿದ್ರೆ, ಚಿಕನ್ನು ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಮಟನಲ್ಲಿ ಜಾಸ್ತಿ ಕೊಬ್ಬಿನಂಶ ಇರುತ್ತೆ, ಚಿಕನ್ನಲ್ಲಿ ಆ ಥರ ಏನೂ ಇರಲ್ಲ ಅಲ್ವಾ. ಒಂದು 15 ಡೇಸ್ ಒಂದು ಸಲ ಮಕ್ಕಳಿಗೆ ಚಿಕನ್ ಕೊಟ್ಟರೆ ಹೆಲ್ತು ಚೆನ್ನಾಗಿರುತ್ತೆ. ಆದಷ್ಟು ಮಕ್ಕಳಿಗೆ ಅಗ್ದು ತಿನ್ನೋದಕ್ಕೆ ಹೇಳಿ, ಆವಾಗ ಡೈಜೆಷನು ಚೆನ್ನಾಗಾಗುತ್ತೆ. ಮಟನ್ನು ಚಿಕನ್ನು ಮನೇಲಿ ಮಾಡಿದ್ದೀರಾ ಅಂತ ಅಂದರೆ ಮಕ್ಕಳಿಗೆ ತಿಂದಾದಮೇಲೆ ಒಂದು ಲೋಟ ಬಿಸಿನೀರನ್ನ ಕೊಡಿ, ಅದು ಚೆನ್ನಾಗಿ ಜೀರ್ಣ ಆಗುತ್ತೆ. ಅದು ಬಿಟ್ಟು ಚಿಕನ್ ತಿಂದ್ಬಿಟ್ಟು ಹಾಗೆ ಮಲ್ಕೊಂಡ್ರೆ ಮಕ್ಕಳಿಗೆ ಡೈಜೆಷನ್ ಆಗೋದು ಕಷ್ಟ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಲಾಸ್ಟಲ್ಲಿ ಒಂದು ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಬಿಸಿನೀರನ್ನ ಕುಡಿದ್ರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಚಿಕನ್ ರೆಡಿ ಆಯಿತು. ಅಷ್ಟರಲ್ಲಿ ನಾನು ಚಪಾತಿನ ಮಾಡ್ಕೊಂಬಿಡೋಣ ಅಂತ ಚಪಾತಿನ ಮಾಡ್ಕೊತಾ ಇದ್ದೀನಿ. ಚಪಾತಿನ ಮಾಡ್ತಾ ಮಾಡ್ತಾ ನಾನು ಹಾಗೇನೆ ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೊಬೇಕು ಅಂತ ಇದ್ದೀನಿ. ಏನು ವಿಷಯನ? ನಾನು ಒಂದು ವಿಡಿಯೋದಲ್ಲಿ ಡೈಲಿ ಒಂದೊಂದು ವಿಷಯನ ಶೇರ್ ಮಾಡ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರ ಮನೇಲೂ ಗಂಡ ಹೆಂಡತಿ ಜಗಳ ಆಗೇ ಆಗುತ್ತೆ. ಯಾರ ಮನೆ ಜಗಳ ಆಗಲ್ಲ? ಅದೇ ರೀತಿ ನಮ್ಮ ಮನೇಲೂ ಸಹ ಜಗಳ ಆಗುತ್ತೆ, ನಿಮ್ಮ ಮನೇಲೂ ಸಹ ಜಗಳ ಆಗುತ್ತೆ. ಆ ಜಗಳ ಆಗ್ದಂಗೆ ಯಾವ ರೀತಿ ಮ್ಯಾನೇಜ್ ಮಾಡೋದು, ಏನು ಅದಕ್ಕೆ ಟಿಪ್ಸ್ ಏನು ಅಂತ ಹೇಳೋದಾದರೆ, ಏನು ಮಾಡಬೇಕು, ಏನಕ್ಕೆ ಫಸ್ಟು ರೀಸನ್ ಏನಕ್ಕೆ ಜಗಳ ಆಗುತ್ತೆ? ನಾನು ಅನ್ನೋದಿದ್ದರೆ ಪ್ರತಿಯೊಬ್ಬರ ಮನೇಲೂ ನಾನತ್ವ ಅನ್ನೋದು ಇರಬಾರ್ದು. ನಾನು ಹೆಚ್ಚು ನೀನು ಕಡಿಮೆ, ಆ ಥರ ಬಂದರೆ ಜಗಳ ಆಗುತ್ತೆ. ಅದನ್ನು ಬಿಟ್ಟು ನಾವಿಬ್ಬರು ಒಂದೇ, ಒಂದೇ ಫ್ಯಾಮಿಲಿಗೋಸ್ಕರ ತಾನೇ ಇಬ್ಬರೂ ದುಡಿಯೋದು. ಆ ಥರ ಬಂದಾಗ ಯಾವುದೇ ರೀತಿ ಜಗಳ ಮನಸ್ತಾಪ ಬರಲ್ಲ. ಮತ್ತು ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು. ನಾನು ಹೆಚ್ಚು ನೀನು ಕಡಿಮೆ ಅನ್ನೋದಿರಬಾರ್ದು. ಅವರೇನಾದರೂ ಮಾಡ್ತಾಯಿದ್ದಾರೆ ಅಂದಾಗ ಮಕ್ಕಳನ್ನ ನೋಡ್ಕೊಳ್ಳೋದು, ಮಕ್ಕಳಿಗೆ ಊಟ ಮಾಡಿಸೋದು, ಈ ಥರ ಮಾಡ್ಕೊಂಡು ಬಂದರೆ ಫ್ಯಾಮಿಲಿ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಅವರೇನಾದರೂ ತುಂಬ ಕೋಪದಲ್ಲಿದ್ದಾರೆ ಗಂಡಂದಿರು ಅಂತ ಅಂದಾಗ ಹೆಂಡ್ತಿರು ಮೌನವಾಗಿರಬೇಕು. ಹೆಂಡತಿ ಏನೋ ಹೇಳ್ತಾ ಇದ್ದಾಳೆ ಅಂದಾಗ ಗಂಡ ಸೈಲೆಂಟಾಗಿರಬೇಕು. ಇಬ್ಬರು ಮಾತು ಮಾತಿಗೆ ನಡೆದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದು ಬಟ್ ಅವ್ರು ತುಂಬ ಏನೋ ಅವ್ರ ಟೆನ್ಷನಲ್ಲಿ ಏನೋ ಇರ್ತಾರೆ, ಹೊರ್ಗಡೆಯಿಂದ ಬಂದಿರ್ತಾರೆ. ಅವಾಗ ಅವ್ರ ಟೆನ್ಷನಲ್ಲಿ ಏನೋ ಇರ್ತಾರೆ. ಬಂದ ತಕ್ಷಣ ನಮ್ಮ ಪ್ರಾಬ್ಲಮ್ನ ಅವ್ರ ಹತ್ರ ಹೇಳ್ಕೊಬಾರ್ದು. ಸಮಯ ಸಂದರ್ಭನ ನೋಡಿ ಹೇಳ್ಕೊಂಡಾಗ ತುಂಬಾ ಅರ್ಥ ಆಗುತ್ತೆ ಅವ್ರಿಗೂ. ಮನೆಗೆ ಸುಸ್ತಾಗಿ ಬಂದಿದ್ದಾರೆ ಅಂದ ತಕ್ಷಣ ಅವರಿಗೆ ಬಂದ ತಕ್ಷಣ ಒಂದು ಲೋಟ ನೀರು ಕೊಡೋದು, ಬಂದ ತಕ್ಷಣ ಸ್ನ್ಯಾಕ್ಸ್ ಏನಾದರೂ ಕೊಡೋದು, ಅವರಿಗೆ ಖುಷಿ ಆಗಬೇಕು. ಮನೆಗೆ ಬಂದ ತಕ್ಷಣ ತುಂಬ ಖುಷಿ ಆಗ್ತಪ್ಪ ಈ ಮನೆಗೆ ಬಂದಾಗ. ನಮ್ಮನೇನು ಜಗಳ ಆಗಲ್ಲ ಅಂತ ಹೇಳಲ್ಲ, ಎಲ್ಲರ ಮನೇಲೂ ಜಗಳ ಆಗುತ್ತೆ. ಜಗಳ ಆದಾಗ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನು ನಾವು ಕಲ್ತ್ಕೊಬೇಕು. ಏನೋ ಕೋಪದಲ್ಲಿ ನಾಲ್ಕು ಮಾತಾಡ್ತಾ ಇದ್ದಾರೆ ಅಂದಾಗ ನಾವು ಸೈಲೆಂಟ್ ಆಗಿಬಿಡೋದು, ನಮ್ಮದು ತಪ್ಪಿರುತ್ತೆ ಅಲ್ವಾ? ಆವಾಗ ನಾವೇ ಸೈಲೆಂಟ್ ಆಗಿಬಿಟ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಹೌದು ನಾವು ಮಾತಾಡಿದ್ದು ತಪ್ಪಲ್ವಾ ಅಂತ ಹೇಳಿ ಅವ್ರಿಗೆ ಅರ್ಥ ಆಗುತ್ತೆ. ಆವಾಗ ಅವ್ರೂ ಸೈಲೆಂಟ್ ಆಗ್ತಾರೆ. ಅಷ್ಟೇ ಅಲ್ಲ, ಹೇಗೆ ಅಂದಾಗ ಫ್ಯಾಮಿಲಿ ಬಂದಾಗ ಅವ್ರ ಫ್ಯಾಮಿಲಿ ಬಂದಾಗ ಅವ್ರು ಯಾವ ರೀತಿ ನಮ್ಮ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡ್ತಾರೆ, ಆ ರೀತಿ ನಾವು ಅವ್ರ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡಬೇಕು. ಅವ್ರ ಅಪ್ಪ ಅಮ್ಮ ಬಂದಿದ್ದಾರೆ ಅಂದಾಗ ಅವರು ನಮ್ಮ ಅಪ್ಪ ಅಮ್ಮನ ಥರ ನೋಡ್ಕೋಬೇಕು, ನಮ್ಮಪ್ಪ ಅಮ್ಮನ ಅವ್ರು ಅವ್ರ ಅಪ್ಪ ಅಮ್ಮನ ಥರ ನೋಡ್ಕೋಬೇಕು. ಎಲ್ಲನೂ ಒಂದೇ ರೀತಿ ನೋಡ್ಕೋಬೇಕು. ಅವ್ರಿಗೇನಾದರೂ ಕಷ್ಟ ಇದೆ ಅಂತ ಹೇಳಿದಾಗ ಹೆಲ್ಪ್ ಮಾಡೋ ಥರ ಹೇಳಬೇಕು ಹೊರತು ಇಲ್ಲ ನೀವು ಹೆಲ್ಪ್ ಈ ಥರ ಮಾಡಬೇಡಿ. ಯಾಕೆಂದರೆ ಅವ್ರು ನಮ್ಮನ್ನು, ಅವರು ಇವರನ್ನು ಕಷ್ಟಪಟ್ಟು ಓದಿಸಿ ಒಂದು ದಾರಿಗೆ ತಂದಿದ್ದಾರೆ ಅಂದಾಗ ತಾನೇ ನಾವು ನಮ್ಮನ್ನೆಲ್ಲ ನೋಡ್ಕೊಳ್ಳೋಕ್ಕಾಗೋದು. ಇಲ್ಲ ಅಂತ ಹೇಳಿದ್ರೆ ನಮ್ಮೆದ್ರಿಗೆ ಮಾಡೋದನ್ನು ಕದ್ದು ಮುಚ್ಚಿ ಮಾಡ್ತಾರೆ, ಹೆಲ್ಪ್ ಮಾಡೋಕ್ಕೆ ಹೋಗೋದು, ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಮಾಡಬಾರ್ದು. ಏನೇ ಕಷ್ಟ ಇದ್ರೂ ನಿಮ್ಮ ಜೊತೆ ನಾವಿರ್ತೀವಿ ಅನ್ನೋ ಥರ ನಾವಿರಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ. ಯಾವತ್ತೂ ಗಂಡ ಹೆಂಡತಿ ಜಗಳನ ದೊಡ್ಡದು ಮಾಡಿಕೊಂಡು ಫ್ಯಾಮಿಲಿವರೆಗೆ ಹೋಗಬಾರ್ದು. ಆ ಫ್ಯಾಮಿಲಿ ಹೋದಾಗ ಅವರಿಗೂ ಟೆನ್ಷನ್ ಆಗುತ್ತೆ. ಅದನ್ನು ಬಿಟ್ಟು ಗಂಡನ ನಾವು ಯಾವ ರೀತಿ ದಾರಿಗೆ ತರಬೇಕು, ಅವ್ರ ಆಮೇಲೆ ಹೆಂಡ್ತಿನ ನಾವು ಯಾವ ರೀತಿ ದಾರಿಗೆ ತರಬೇಕು ಅನ್ನೋದನ್ನು ನಮ್ಮಲ್ಲೇ ಯೋಚನೆ ಮಾಡಿ ನಾವೇ ಕೂತ್ಕೊಂಡು ಸಾಲ್ವ್ ಮಾಡಬೇಕು ಹೊರತು ಮೂರನೇವ್ರವರೆಗೆ ಹೋದರೆ ಚೆನ್ನಾಗಿರಲ್ಲ ಅಲ್ವಾ? ಈ ಥರ ಹೇಳ್ತಾ ಅಷ್ಟರಲ್ಲಿ ಊಟಕ್ಕೂ ರೆಡಿ ಮಾಡಿ ಊಟಕ್ಕೆಲ್ಲ ಹಾಕ್ಕೊಟ್ಟೆ. ಮಕ್ಳಿಗೂ ಊಟ ಮಾಡಿಸಿ ನನ್ನ ಹಸ್ಬೆಂಡ್ಗೂ ಊಟಕ್ಕೆ ಹಾಕ್ಕೊಟ್ಟು ನೆಕ್ಸ್ಟು ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಬಿಟ್ರೆ, ಅಡುಗೆ ಮನೆನ ನಾವು ಮಲ್ಗೋಕ್ಕಿಂತ ಮುಂಚೆನೇ ಕ್ಲೀನಾಗಿ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಎದ್ದು ಫ್ರೆಶ್ ಆಗಿರುತ್ತೆ, ಅಷ್ಟರಲ್ಲಿ ತಿಂಡಿ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಹಾಗೇ ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದಾಗ ಅದನ್ನು ನೋಡಿದ ತಕ್ಷಣ ನಮಗೆ ಮೂಡು ಹೊರಟೋಗ್ಬಿಡುತ್ತೆ. ಆ ಥರ ಇರಬಾರ್ದಲ್ವಾ? ನಾನೆಲ್ಲ ಫುಲ್ಲು ಕ್ಲೀನ್ ಮಾಡಿ ಸಿಂಕಲ್ಲಿರೋ ಪಾತ್ರೆ ಎಲ್ಲ ತೊಳೆದು ನೆಕ್ಸ್ಟು ನಾನು ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡು ಬಂದೆ. ಅಷ್ಟರಲ್ಲಿ ಪಾಪು ಏನು ಮಾಡಿದ್ದಾಳೆ ಗೊತ್ತಾ, ಕಾಲಲ್ಲಿರೋ ಕಾಲು ಚೈನ್ನ ತೊಗೊಂಡು ಅದನ್ನು ಸ್ವಲ್ಪ ಲೂಸ್ ಇತ್ತು, ಅದನ್ನು ತೆಗೆದ್ಬಿಟ್ಟು ಒಳಗಡೆ ಹಾಕೊಂಡ್ಬಿಟ್ಟಿದ್ದಾಳೆ. ಆದಷ್ಟು ನಾನು ಹೇಳೋದೇನೆಂದರೆ ಆದಷ್ಟು ಮಕ್ಕಳನ್ನ ತುಂಬಾ ಕೇರಾಗಿ ನೋಡ್ಕೊಳ್ಳಿ. ನಾವೆಷ್ಟು ಅವ್ರ ಮೇಲೆ ಕಣ್ಣಿಟ್ಟಿದ್ರು ಸಾಲದು. ಯಾಕೆ ಅಂತ ಹೇಳಿದ್ರೆ ಒಂದೇ ಟೈಮಲ್ಲಿ ಏನೇನೋ ಮಾಡ್ಕೊಂಡ್ಬಿಡ್ತಾರೆ. ಒಂದು ಕ್ಷಣ ನಾವು ಮೈ ಮರೆತ್ರೆ ಮಕ್ಕಳು ತುಂಬಾ ಪ್ರಾಬ್ಲಮಲ್ಲಿರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೆ. ನನ್ನ ಹಸ್ಬೆಂಡ್ ತುಂಬಾ ಬೈತಾಯಿದ್ರು, ಅದು ತುಂಬ ಲೂಸಾಗಿದೆ ಅಂತ ಅಂದಮೇಲೆ ಅದನ್ನು ಏನಕ್ಕೆ ಹಾಕಕ್ಕೆ ಹೋಗಿದ್ಯಾ ಅಂತ ಹೇಳಿದ್ರು. ಅದಕ್ಕೆ ನಾನು ಪಾಪಂದು ಕಾಲ್ಗೆಜ್ಜೆನ ಬಿಚ್ಚಿ ಇಟ್ಬಿಟ್ಟೆ. ನಾನು ಆಗಲೇ ಹೇಳಿದೆ ಅಲ್ವಾ, ಮಕ್ಕಳು ಎಷ್ಟು ತರಲೆಗಳಾಗ್ತಾರೆ ಅಂತ. ಬೆಳೀತಾ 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 ಸ್ವಲ್ಪ ದೊಡ್ಡವರಾದಂಗೆ ಅವ್ರ ಸ್ಟೈಲ್ನೇ ಚೇಂಜ್ ಮಾಡ್ಕೊಂಬಿಡ್ತಾರೆ. ಚಿಕ್ಕವರಿದ್ದಾಗ ಎಷ್ಟು ಬೇಗ ಓಡಾಡ್ತಾರಪ್ಪ ಅಂತ ಅನ್ನಿಸ್ತಿರುತ್ತೆ. ದೊಡ್ಡವರಾದ್ಮೇಲೆ ಅಯ್ಯೋ ಅಂತ ಕುತ್ಕೊಂಡ್ರೆ ಸಾಕಪ್ಪ ಅಂತ ಅನಿಸ್ತಿರುತ್ತೆ. ಒಂದೊಂದು ಏಜಿಗೂ ಒಂದೊಂದು ಬುದ್ಧಿನ ಕಲಿತಾ ಬರ್ತಾರೆ ಅವರು. ಆದಷ್ಟು ಈ ಕ್ಯಾಪು, ಬಾಲು, ಈ ಥರ ಚಿಕ್ಕ ಚಿಕ್ಕ ವಸ್ತುಗಳು ಮಕ್ಳ ಕೈಗೆ ಸಿಗ್ದಂಗೆ ನೋಡ್ಕೊಳ್ಳಿ. ಅವ್ರ ಗಂಟ್ಲಲ್ಲಿ ಹಾಕೊಂಡ್ಬಿಟ್ರೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗಿ ತುಂಬಾ ಆಮೇಲೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಪ್ಲೀಸ್ ಆ ಥರ ಮಾಡ್ಕೊಬೇಡಿ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡಿ ಈ ವಿಡಿಯೋದಲ್ಲಿ ಹೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ನನ್ನ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಬಾಟಲ್ಗೆಲ್ಲ ನೀರನ್ನ ತುಂಬಿಸಿ ಪಾಪುಗೆ ಬಿಸಿನೀರನ್ನ ಕಾಯಿಸಿ ಬಾಟಲೆಲ್ಲ ಚೆನ್ನಾಗಿ ವಾಶ್ ಮಾಡಿ ಪಾಪುಗೆ ನೀರು ಇಟ್ಕೊತೀನಿ. ಅವಳಿಗೆ ಹಾಲು ಕೊಡೋ ಹಾಗಿಲ್ವಲ್ಲ, ಮಧ್ಯೆ ಏನಾದರೂ ಅಳೋದು ಆ ಥರ ಏನಾದರೂ ಮಾಡಿದ್ರೆ ಬಿಸಿನೀರಿರಲಿ ಅಂತ ಹೇಳಿ ಬಿಸಿನೀರು. Good night, bye, take care, thank you for watching.